ನಗರದ ವಿವಿಧೆಡೆ ಕಳ್ಳತನ ಮಾಡಿದ ನಾಲ್ವರು ಆರೋಪಿಗಳನ್ನು ಬಂಧಿಸಿರುವ ಸಿಸಿಬಿ ಪೊಲೀಸರು ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ, ಕಾರು, ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಂಡಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್, ಜೂನ್ ಆರರಂದು ಶಾದನಹಳ್ಳಿ ಗ್ರಾಮದ ಮನೆಯೊಂದರಲ್ಲಿ ಸುಮಾರು ಹನ್ನೊಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಮೌಲ್ಯದ ಚಿನ್ನಾಭರಣ ಕಳ್ಳತನವಾಗಿದ್ದು, ಆರೋಪಿಗಳ ಪತ್ತೆಗೆ ವಿಶೇಷ ತಂಡವನ್ನು ರಚಿಸಿ ತನಿಖೆ ಕೈಗೊಂಡಾಗ ಜುಲೈ ಹದಿನಾರರಂದು ಎನ್ಆರ್ ಮೊಹಲ್ಲಾದ ಶಿವಾಜಿ ರಸ್ತೆಯಲ್ಲಿ ಓರ್ವ ಆರೋಪಿಯನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದಾಗ ಇತರ ಮೂವರು ಆರೋಪಿಗಳೊಂದಿಗೆ ಸೇರಿ ಮೈಸೂರು ನಗರ ಸೇರಿದಂತೆ ಜಿಲ್ಲೆಯ ವಿವಿಧೆಡೆ ಕಳ್ಳತನ ಮಾಡಿರುವುದಾಗಿ ಸತ್ಯ ಬಾಯ್ಬಿಟ್ಟಿದ್ದಾನೆ. ಈತ ನೀಡಿದ ಮಾಹಿತಿಯನ್ನಾಧರಿಸಿ ಆಗಸ್ಟ್ ಇಪ್ಪತ್ತೊಂದರಂದು ಮೂವರು ಆರೋಪಿಗಳನ್ನ ಕೆಆರ್ಎಸ್ ರಸ್ತೆಯ ಕೆಐಡಿಬಿ ಕಚೇರಿ ಬಳಿ ಬಂಧಿಸಲಾಗಿದೆ ಎಂದರು. ಇನ್ನು ಬಂಧಿತರಲ್ಲಿ ಮೂವರು ಜಿಲ್ಲಾ ವ್ಯಾಪ್ತಿಯ ಹನ್ನೊಂದು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು, ಬಂಧಿತರಿಂದ ನಲವತ್ತೈದು ಲಕ್ಷ ಮೌಲ್ಯದ ಐನೂರ ಐವತ್ತೊಂದು ಗ್ರಾಂ ಚಿನ್ನಾಭರಣ, ಒಂದು ಪಾಯಿಂಟ್ ನಾಲ್ಕು ಕೆಜಿ ಬೆಳ್ಳಿ ಪದಾರ್ಥಗಳು, ಎರಡು ಕಾರು, ಮೂರು ದ್ವಿಚಕ್ರ ವಾಹನ, ಒಂದು ಪಿಸ್ತೂಲ್, ಜೀವಂತ ಗುಂಡುಗಳು, ಎರಡು ಮೊಬೈಲ್, ಕೃತ್ಯಕ್ಕೆ ಬಳಸಿದ್ದ ರಾಡು, ಸ್ಕ್ರೂ ಡ್ರೈವರ್, ಎರಡು ಹ್ಯಾಂಡ್ ಗ್ಲೌಸ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇದರಿಂದ ನಗರ ವ್ಯಾಪ್ತಿಯ ಐದು, ಜಿಲ್ಲೆಯ ಒಂದು, ಮಂಡ್ಯದ ಏಳು ಕಳವು ಹಾಗೂ ಜಿಲ್ಲೆಯ ಒಂದು, ಮಂಡ್ಯ ಎರಡು ಸುಲಿಗೆ ಪ್ರಕರಣಗಳು ಪತ್ತೆಯಾಗಿವೆ ಎಂದರು. ಇನ್ನು ನಾಲ್ಕು ಕೆಜಿ ಗಾಂಜಾವನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಯೊಬ್ಬನ ಬಳಿ ನಾಲ್ಕು ಪಾಯಿಂಟ್ ಆರು ಆರು ಕೆಜಿ ಗಾಂಜಾ, ಒಂದು ಪಿಸ್ತೂಲ್ ಹಾಗೂ ಒಂದು ಕಾರು ದೊರೆತಿದೆ. ಇವನ ವಿರುದ್ಧ ವಿವಿಧೆಡೆ ಹದಿನೇಳು ಪ್ರಕರಣದ ಕಳವು ಪ್ರಕರಣಗಳಿವೆ. ಆರೋಪಿಗಳಲ್ಲಿ ಒಬ್ಬನ ಮೇಲೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮೂರು ಕಳವು ಪ್ರಕರಣ, ಮತ್ತೊಬ್ಬನ ಮೇಲೆ ಮೂವತ್ತಾರು, ಇನ್ನೊಬ್ಬನ ಮೇಲೆ ಹದಿನೇಳು ಸ್ವತ್ತು ಕಳವು ಪ್ರಕರಣಗಳು ದಾಖಲಾಗಿವೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಹೆಚ್ಚಾಗ್ತಾ ಇದೆ. ಸುಶಿಕ್ಷಿತರೇ ಹೆಚ್ಚು ವಂಚನೆಗೊಳಗಾಗ್ತಾ ಇದ್ದಾರೆ. ಸೈಬರ್ ಅಪರಾಧದ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕೆಲಸವನ್ನು ಮಾಡಲಾಗ್ತಾ ಇದ್ದು, ಸಾರ್ವಜನಿಕರು ಹೆಚ್ಚು ಜಾಗರೂಕರಾಗಿರಬೇಕು. ವಂಚನೆಗೆ ಒಳಗಾದ ಸಂದರ್ಭದಲ್ಲಿ ತಕ್ಷಣ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ದೂರು ನೀಡಿದರೆ ಹಣ ಕಳೆದುಕೊಳ್ಳುವುದನ್ನು ತಡೆಯಬಹುದು ಎಂದರು.
ಸಿ ಸಿ ಬಿ ಮೈಸೂರಿಂದ ನಾಲ್ಕು ಜನ ಹೆಚ್ ಬಿ ಟಿ ಅಫೆಂಡರ್ಸ್ನ ನಾವು ಅರೆಸ್ಟ್ ಮಾಡಿಬಿಟ್ಟು ಈಗ ಹನ್ನೊಂದು cases H B T cases ಏನು ಮೈಸೂರಲ್ಲಾಗಿತ್ತು ಮತ್ತು ಮಂಡ್ಯದಲ್ಲಾಗಿದೆ, ಅದನ್ನು ನಾವು ಪತ್ತೆ ಮಾಡಿದ್ದೀವಿ. ನಾಲ್ಕು ಜನ ಆರೋಪಿ ಇದ್ದಾರೆ. ನಾಲ್ಕು ಜನ ಆರೋಪಿಗಳು ಮೈಸೂರವರೇ. ನಾಲ್ಕು ಜನ ಆರೋಪಿ ಟೋಟಲ್ ಅವ್ರ ಮೇಲೆ ಎಪ್ಪತ್ನಾಲ್ಕು ಕೇಸಿದೆ. ಮೊದಲನೇ ಆರೋಪಿ ಮೇಲೆ ಮೂವತ್ತಾರು ಕೇಸಿದೆ, ಎರಡನೇ ಆರೋಪಿ ಮೇಲೆ ಹದಿನೇಳು, ಮೂರನೇ ಆರೋಪಿ ಮೇಲೆ ಹದಿನೆಂಟು, ನಾಲ್ಕನೇ ಅವನ ಮೇಲೆ ಮೂರು. ಸೊ ಮೊದಲನೇ ಆರೋಪಿ ಏನಿದ್ದಾನೆ ಅವನು ಮೇನ್ ಆರೋಪಿ, ಅವನ ಮೇಲೆ ಇಪ್ಪತ್ತೊಂದು ಚೈನ್ ಸ್ನ್ಯಾಚಿಂಗ್ ಇದೆ ಕೇಸಸ್ಸು, ಮತ್ತು ಹದಿನಾಲ್ಕು ಹೆಚ್ ಬಿ ಟಿ ಕೇಸಸ್ಸು, ಮತ್ತು ಒಂದು ಬೈಕ್ ಥೆಫ್ಟು. ಈ ನಾಲ್ಕು ಜನ ಆರೋಪಿಗಳು ಮೈಸೂರು, ಮಂಡ್ಯ ಅಲ್ಲದೆ ಶಿವಮೊಗ್ಗ, ಡಿ ಕೆ, ಕೊಡಗು, ಹಾಸನ್, ಚಾಮರಾಜನಗರ, ತುಮಕೂರುದಲ್ಲೂ ಸಹ ಅವರು ಸಾಕಷ್ಟು ಕೇಸಸನ್ನು ಆಲ್ರೆಡಿ ಹಳೆಯ ಕೇಸಸ್ ಇದೆ ಅವ್ರ ಮೇಲೆ. ಸೊ ನಾಲ್ಕು ಜನ ಆರೋಪಿಯಿಂದ ಎಪ್ಪತ್ನಾಲ್ಕು ಕೇಸಲ್ಲಿ ನಾ ಇರೋದ್ರಲ್ಲಿ ಈಗ ಪ್ರೆಸೆಂಟ್ ಏನು ಹನ್ನೊಂದು ಕೇಸ್ ಇದೆ. ಅದರಲ್ಲಿ ನಾವು ಐದುನೂರ ಐವತ್ತೊಂದು ಗ್ರಾಮ್ ಗೋಲ್ಡ್, ಒಂದು ಕೆ ಜಿ ನಾಲ್ಕುನೂರು ಗ್ರಾಮ್ ಬೆಳ್ಳಿ ಮತ್ತು ಎರಡು pistol, country made pistol, vehicle car ಮೂರು ಮತ್ತು ಮೊಬೈಲು ಮತ್ತು ಬೈಕನ್ನು ರಿಕವರಿ ಮಾಡಿದ್ದೀವಿ. ಸೊ ಇದು ಮೊದಲನೇ ಆರೋಪಿ ಏನಿದ್ದಾನೆ, is a main leader. ಅವನು ಗ್ರೂಪ್ ಕಟ್ಕೊಂಡು ಫಸ್ಟು ಬೈಕ್ ಥೆಫ್ಟ್ ಮಾಡೋದು. ಬೈಕ್ ಥೆಫ್ಟ್ ಆದಮೇಲೆ ಅವ್ರಿಗೆ ಯಾವುದು ಕಂಫರ್ಟಬಲ್ ಆಗುತ್ತೆ, ಚೈನ್ ಸ್ನ್ಯಾಚಿಂಗ್ ಅಥವಾ ಹೆಚ್ ಬಿ ಟಿನ ಮಾಡ್ತಾಯಿದ್ರು. ಸೊ ಇವರು ಇದರಲ್ಲಿ ಏನು ನಾಲ್ಕನೇ ಆರೋಪಿ, ಮೂರನೇ ಆರೋಪಿ ಇದ್ದಾನೆ, ಅವನು ಗಾಂಜಾ ಪೆಡ್ಲರ್ ಕೂಡ. ಅವನಿಂದ ನಾವು ನಾಲ್ಕು ಕೆ ಜಿ ಗಾಂಜಾನೂ ಸಹ ರಿಕವರಿ ಮಾಡಿದ್ದೀವಿ. ಇವರು ಇಪ್ಪತ್ತ ಏಳನೇ ತಾರೀಕು ಏಪ್ರಿಲ್ ದಿಂದ ಮೈಸೂರು ಜೈಲಿಂದ ಹೊರಗಡೆ ರಿಲೀಸ್ ಆಗಿರ್ತಾರೆ. ರಿಲೀಸ್ ಆದಮೇಲೆ ಹನ್ನೊಂದು ಕೇಸನ್ನು ಇವರು ಮಾಡಿರೋದು. ಸೊ ನಮ್ಮ C C B officers, A C B and team inspectors under the guidance of D C P crime and D C P law and order ಒಳ್ಳೆ ಆರೋಪಿನ ಪತ್ತೆ ಮಾಡಿಬಿಟ್ಟು ಒಳ್ಳೆ ಕೇಸಸನ್ನು ಅವರು ಪತ್ತೆ ಮಾಡಿದ್ದಾರೆ ಅಂತ ಹೇಳ್ತೇನೆ. ಸೆಕೆಂಡ್, ಎರಡನೇದಾಗಿ ನಾವು ಲಾಸ್ಟ್ ಟ್ವೆಂಟಿ ಫೋರ್ ಡೇಸ್ ಅಂದರೆ ಒನ್ ಮಂತಲ್ಲಿ ಒಂದು ಡ್ರೈವ್ ಅಂತ ಮಾಡಿ N D P S case N D P S cases ಬಗ್ಗೆ ಗಾಂಜಾ ಮತ್ತು ಬೇರೆ ರೀತಿ ಯಾವುದೇ ನಾರ್ಕೋಟಿಕ್ ಸಬ್ಸ್ಟೆನ್ಸ್ ಇರ್ಬೋದು, ಅದನ್ನು ಒಂದು ಡ್ರೈವ್ ಅಂತ ಮಾಡಿ ಟೋಟಲ್ ನೈನ್ಟೀನ್ ಕೇಸಸನ್ನು ರಿಜಿಸ್ಟರ್ ಮಾಡಿದ್ದೀವಿ. ಟೋಟಲ್ ಅದರಲ್ಲಿ ಹತ್ತೊಂಬತ್ತು ಕೇಸಸಲ್ಲಿ ಮೂವತ್ತೇಳು ಜನ ಅಕ್ಯೂಸ್ಡು ಅಕ್ಯೂಸ್ಡು ಒರಿಸ್ಸಾ, ಆಂಧ್ರ, ಬ್ಯಾಂಗ್ಳೂರು ಮತ್ತು ಮೈಸೂರವರಿದ್ದಾರೆ. ಅವರಿಂದ ನಾವು ನಲವತ್ತೊಂದು ಕೆ ಜಿ ಗಾಂಜಾ ಮತ್ತು ಹನ್ನೊಂದು ಗ್ರಾಮ್ ಎಮ್ ಡಿ ಎಮ್ ಎನ್ನು ಸಹ ರಿಕವರಿ ಮಾಡಿದ್ದೀವಿ. ಇದು ಸಹ ಒಳ್ಳೆಯ ರಿಕವರಿ, ಬಟ್ ನಾವು ಇನ್ನೂ ಕಂಟಿನ್ಯೂ ಮಾಡ್ತೀವಿ. ಸೊ ಏನು ಮೈಸೂರು ಸಿಟಿಯಲ್ಲಿ ಏನು ಗಾಂಜಾ ಆಗಲಿ ಬೇರೆ ಯಾವುದೇ ರೀತಿ ಇರಲಾರ್ದಂಗೆ ಒಂದು ಡ್ರೈವ್ ಮಾಡಿ ಅವರ ಡ್ರೈವ್ ಅಗೇನೆಸ್ಟ್ ನೋ ಡ್ರಗ್ ಸಿಟಿನ ಇನ್ನೂ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಥರ್ಡ್, ಇನ್ನೊಂದು ಇದೇ ಸಂದರ್ಭದಲ್ಲಿ ತಾವೆಲ್ಲರೂ ಇರೋದ್ರಿಂದ ಸೈಬರ್ ಕ್ರೈಮ್ ಕೇಸಸ್ ಬಗ್ಗೆ ತಮಗೆ ಅವೇರ್ನೆಸ್ ಮೂಡ್ಸೋಕ್ಕೆ, ಅಂದರೆ ಈಗ ನಮ್ಮಲ್ಲಿ ಯಾವ ರೀತಿ ಕೇಸ್ಗಳಾಗ್ತಾಯಿದೆ ಅಂತ ಹೇಳಿ ವಿಚಾರನೇ ಹೇಳಬೇಕು ನಿಮಗೆ. ಅದು ನಿಮ್ಮಿಂದ ಎಲ್ಲ ಜನರಿಗೆ ಮುಟ್ಟುತ್ತೆ ಅಂತ ಅನ್ಕೋತೀನಿ. ಪ್ರೆಸೆಂಟ್ ಈಗ ಒ ಟಿ ಪಿ ಆಗಲಿ, ಲಿಂಕ್ ಕಳಿಸೋದಾಗಲಿ, ನಿಮಗೆ ಬ್ಯಾಂಕ್ ಅಕೌಂಟು ಫ್ರೀಸ್ ಆಗಿದೆ, ಆ ಕ್ರೆಡಿಟ್ ಕಾರ್ಡ್ ಬಂದಿದೆ, ಅದೆಲ್ಲ ಈಗ ಹಳೇದಾಯಿತು. ಈಗ ಹೊಸ ಕೇಸಸ್ ಆಗ್ತಾ ಇರೋದು ಟ್ರೇಡಿಂಗಲ್ಲಿ. ಏನು ಶೇರ್ಸ್ ಟ್ರೇಡಿಂಗ್ ಮಾಡ್ತಾರೆ ಅದರಲ್ಲಿ ನಮ್ಮಲ್ಲಿ ಈಗಲೇ ಜುಲೈವರೆಗೂ ಅರವತ್ತೊಂದು ಕೇಸ್ ಆಗಿದೆ. ಟ್ರೇಡಿಂಗ್ ಆ್ಯಪಲ್ಲಿ ದುಡ್ಡು ಕಳ್ಕೊಂಡಿರೋರು ಟೋಟಲ್ ಅವರು ದುಡ್ಡು ಕಳ್ಕೊಂಡಿರೋದು ಮೂವತ್ತೆರಡು ಕೋಟಿ ಜನವರಿಯಿಂದ ಜುಲೈವರೆಗೆ. ಸೊ ಈಗ ಹಳೇದು ಏನು ಸೈಬರ್ ಕ್ರೈಮ್ ಕೇಸಸ್ ಇತ್ತು ಅದು ಹೋಗಿದೆ. ಈಗ ಟ್ರೆಂಡಲ್ಲಿರೋದು ಟ್ರೇಡಿಂಗ್ ಆ್ಯಪ್, ಒಂದು ಫೆಡೆಕ್ಸ್ ಇರ್ಬೋದು, ಕೋಟೆಕ್ಸ್ ಮಹೀಂದ್ರ ಇರ್ಬೋದು, ಅವ್ರದ್ದೆಲ್ಲನೂ ಸಹ ಇಂಪಾರ್ಟೆಂಟ್ ಏನೇನು ಇದೆ ಅದರಲ್ಲಿ ಅವರು ಫಸ್ಟು ನಿಮಗೆ ಫೇಸ್ಬುಕ್ ಅಥವಾ ಅವರೇ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿಬಿಡ್ತಾರೆ. ರ್ಯಾಂಡಮ್ ಆಗಿ ಎಲ್ಲ ನಂಬರ್ಸನ್ನು ಅದರಲ್ಲಿ ಇನ್ಕ್ಲೂಡ್ ಮಾಡ್ತಾರೆ. ನೀವು ಕ್ಯೂರಿಯಾಸಿಟಿಯಲ್ಲಿ ಅದನ್ನು ಓಪನ್ ಮಾಡ್ತೀರಾ, ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ, ಔಟ್ಸೋರ್ಸ್ ಮಾಡಿ, ನಾವು ನಿಮಗೆ ಶೇರಲ್ಲಿ ಆಗಲಿ ಟ್ರೇಡಿಂಗಲ್ಲಾಗಲಿ ನಿಮಗೆ ನಾವು ಜಾಸ್ತಿ ದುಡ್ಡು ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಸೊ ಇವರು ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋತಾರೆ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಈಗ ಫಸ್ಟ್ ಇನ್ವೆಸ್ಟ್ ಮಾಡಿದಾಗ ಎಷ್ಟು ದುಡ್ಡು ಬರುತ್ತೆ ಅಂತ it's a virtual amount ಅವ್ರಿಗೆ ಸ್ಟೋರ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಒಂದು ಲಕ್ಷ ಹಾಕಿದರೆ ನಿಮಗೆ next day two days after two days ವರ್ಚುವಲಲ್ಲಿ ತೋರಿಸುತ್ತೆ ಎರಡು ಲಕ್ಷ ಆಗಿದೆ ಅಂತ. ಸೊ ಅದೇ ಥರ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂತಂತಂದರೆ ಆಫ್ಟರ್ ಟೂ ವೀಕ್ಸ್. ಮೊದಲೇ ಗೊತ್ತಾಗೋದಿಲ್ಲ ಅವ್ರಿಗೆ ದುಡ್ಡು ಅವ್ರ ಅಕೌಂಟಲ್ಲಿ ಜಮಾ ಆಗ್ತಾ ಇದೆ ಅಂತ ಅವ್ರಿಗೆ ಒಂದು ನಂಬಿಕೆ ಇರುತ್ತೆ. ಯಾವಾಗ ಅವರು ಆ ದುಡ್ಡು ಎಷ್ಟು ಆಯಿತು, ಈಗ ಒಂದು ಐವತ್ತು ಲಕ್ಷ ನಾನು ಮಾಡ್ಕೊಂಡಿದ್ದೀನಿ, ಆಯ್ತು ತಗೊಳ್ಳೋಣ ದುಡ್ಡು ಅಂತಂದಾಗ ಅವರು ನೀವು ಇನ್ನೂ ಜಾಸ್ತಿ ದುಡ್ಡು ಹಾಕಿದರೆ ಈ ದುಡ್ಡನ್ನು ನಿಮಗೆ ಕೊಡ್ತೀವಿ ಅಂತ.
ಪತ್ರಿಕಾಗೋಷ್ಠಿಯಲ್ಲಿ ಡಿಸಿಪಿಗಳಾದ ಮುತ್ತುರಾಜ್, ಜಾಹ್ನವಿ ಹಾಜರಿದ್ದರು.